ಪರಶುರಾಮ್.
ಊರು?
ನವಲಗುಂದ.
ಯಾವ ಸಂಘ ರೀ?
ಇದು ಬೀರ್ಲಂಗ.
ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ.
ಕುರಿಲು ಬಂದವ್ರಿ ಎಲ್ಲ ಸಬ್ಸಿಡಿ ಬರ್ತಾ ಇಲ್ಲ.
ಸರ್ಕಾರದಿಂದ ಕುರಿ ಸಾಲ ಸೌಲಭ್ಯ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಅಧ್ಯಕ್ಷ ಸಿದ್ದಪ್ಪ ಪೂಜಾರ್, ಉಪಾಧ್ಯಕ್ಷ ಯಲ್ಲಪ್ಪ ಬೆಳವಟಿಗೆ ಮಾತನಾಡಿ, ಕುರಿಗಳಿಗೆ ಸರ್ಕಾರದಿಂದ ಬರುವಂತಹ ಔಷಧಿಗಳು ಸಾಕಾಗುತ್ತಿಲ್ಲ, ಇನ್ನು ಹೆಚ್ಚಿನ ಒಂದು ಔಷಧ ಒದಗಿಸಬೇಕೆಂದು ಮನವಿ ಮಾಡಿಕೊಂಡರು.
ಅದ್ರಾಗೆಲ್ಲ ಜಾಸ್ತಿ ತೊಗೊಂಡು ಹೊಳ್ಳಿ ಇನ್ನೊಂದು ಸ್ವಲ್ಪ ಜಾಸ್ತಿ. ಕುರಿ ಭಾಳ ಎಲ್ಲ ನುಕ್ಸಾನ್ ಆಗತ್ತದ. 350 ಅದಾವ. ಸತ್ತು ಕುರಿ 3 ವರ್ಷ ಬಂದಿಲ್ಲ ಸರ್. 3 ವರ್ಷ ಆಮೇಲೆ ಸರ್ ಹೊಳ್ಳಿ ಪರಿಹಾರ ಆಗಿಲ್ಲ ರೀ, ಇನ್ನೂ ಬರ್ತಾ ಇಲ್ಲ ರೀ.
ಸ್ಥಳೀಯರಾದ ದುರ್ಗವ್ವ ಅವರು ಮಾತನಾಡಿ, ನಮಗೆ ಕುರಿಗಳನ್ನು ತೆಗೆದುಕೊಳ್ಳಲು ಅಧ್ಯಕ್ಷರು ಸಹಾಯ ಮಾಡಿದ್ದಾರೆ.
ಬರುವಂಗೆ ದಮ್ಮು ಈಗೆಲ್ಲ ಹೊಲ ಪಲ ಬಿದ್ದರೆ ಮಳೆ ಪಳೆ ಭಾಳ ಎಲ್ಲ ಸಮಸ್ಯೆ ಐತೆ ಸರ್.
ಕುರಿ ಸತ್ತರೆ ಪರಿಹಾರ ಬರುವುದಿಲ್ಲ, ಪರಿಹಾರ ಬರೋ ಹಾಗೆ ಮಾಡಬೇಕು.
ನಮ್ಮ ಕಂಬ ಇಲ್ರಿ, ಮಳೆಗೆಲ್ಲ ಹಂಗೆ ಮಕ್ಕೋಬೇಕು ರೀ.
ಕುರಿಗಳಿಗೆ ಸರಿಯಾಗಿ ಔಷಧ ಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು.
ಕಂಬ ವ್ಯವಸ್ಥೆ ಮಾಡಿರಿ.
ವರದಿ ಶರೀಫ್, ಕನ್ನಡ ನಾಡು ಸುದ್ದಿ, ನವಲಗುಂದ.
ಮಳೆಗೆಲ್ಲ ನಾವು ಮೈ ಎಲ್ಲ ತೊಳಿತಾವ್ರಿ. ನಮಗೆಲ್ಲ ಚಾಟ್ ಇಲ್ರಿ, ಏನಿಲ್ರಿ, ಮಳೆಯಲ್ಲೇ ಮಕ್ಕೋಬೇಕ್ರಿ, ಮಳ್ಯಾಗ ಕುಂದ್ರಬೇಕ್ರಿ. ಅಡಿಗೆ ಅಡಿಗೆ ಎಲ್ಲ ಮಳೆಯಾಗ ಮಾಡ್ಕೋಬೇಕ್ರಿ.
ಈಗ ಸಂಘದ ಉಪಾಧ್ಯಕ್ಷರ ಅಧ್ಯಕ್ಷರ ನಿಮಗೆ ಹ್ಞೂ ರೀ.
ನಮ್ಮ ಹೆಸರು ಕರೇಲಪ್ಪ ರೀ, ಗುಡ್ಸಾಗ ರೀ.
ಊರು? ಹ್ಞೂ.
ಕುರಿ ರೀ, ಕುರಿ ನಾನು 500 ಅದಾವ.
500.
ಹ್ಞೂ.
ಮತ್ತೆ ಯಾವ ಸಂಘದಾಗೆ ತಗೊಂಡ್ರಿ?
ಬೀರೇಶ್ವರ ಸಂಘನಾಗ ರೀ.
ಏನೇನು ಅನುಕೂಲಗಳಾಗ್ಯಾವ್ರಿ ಈಗ?
ಈಗ ಒಂದು ಎಣ್ಣೆ ಬಾಟ್ಲಿ ಬಂದು ಕೊಡ್ತಾರೆ ಅವ್ರು. ಅವ್ರು ಇಲ್ಲದ್ದು ಕೊಡೋಂಗಿಲ್ಲ. ಬಂದ್ರೆ ಅವ್ರು ಕೊಡ್ತಾರೆ, ಬರಲ್ಲ ಏನು ಕೊಡಿದ್ರು ಅವ್ರು. ಹೆಚ್ಚಿನ ಸೌಲಭ್ಯ ಮಾಡ್ರೆ ಕೊಡ್ತಾರೆ ಅವರು. ಒಂದು ಎಣ್ಣೆ ಬಾಟ್ಲಿ ಕೊಟ್ರಕ್ಕೆ ಮತ್ತೆ ಟಾನಿಕ್ ಬೇಕು, ಟಾನಿಕ್ ಇರೋಂಗಿಲ್ಲ ಅವ್ರ ತಕ. ಮತ್ತು ನಾವು ಹೊರಗಡೆ ತೊಗೋಬೇಕು. ಅವಕ್ಕೆ ಭಾಳ ಅದಾವ್ರಿ ಅವಕ್ಕೆ ಹೊಸದ.
ಹ್ಞೂ ಹ್ಞೂ.
ಸಿಡಕಲ್ ಎಣ್ಣೆ ಅಂತ ಐತಿ, ಜಂತಿಂದ ಐತಿ.
ಮತ್ತೆ ನಿಮ್ಗೆ ಏನೇನು ಸಮಸ್ಯೆ ಆಗ್ಯಾವ್ರಿ?
ನಮ್ಗೆ ಹೊಸದು ಸಮಸ್ಯೆ ಅದ ರೀ.
ಹ್ಞೂ ರೀ.
ಸತ್ ಕುರು ಒಂದು ದುಡ್ಡು ಬಂದಿಲ್ಲ, 4 ವರ್ಷ ಆತ್ರಿ.
ಎಷ್ಟು ವರ್ಷ ಆತ್ರಿ?
4 ವರ್ಷ ಆತ.
ಹಾಂ ಹಾಂ ಹಾಂ. ಕೇಳಿದ್ರೆ ಏನಂತಾರ್ರಿ?
ಫೋಟೋ ಹಾಕ್ತೇವ್ರಿ, ಹಾಕ್ತೇವೆ ಅಂತಾರ, ಒಂದು ಬಂದಿಲ್ಲ 4 ವರ್ಷದಿಂದ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಮಳ್ಯಾಗ ರೊಜ್ಜಾಗ ರಾಡ್ಯಾಗ ಬಿದ್ದು ಸಾವುದ್ರ.
ಈಗೇನು ರೊಕ್ಕ ಹಾಕ್ತೀನಿ ಅಂತಾರಲ್ಲ, ಯಾರ್ರೀ ಅವರು, ಏನಂತಾರ?
ಇಲ್ಲಿ ದವಾಖಾನೆ ಕೇಳಿದ್ರೆ ಮ್ಯಾಗ ಕಳ್ಸಪ್ಪ ಅಂತ ಹೇಳ್ತಾರೆ.
ಹ್ಞೂ ರೀ.
ಅಲ್ಲಿಂತ್ರ ಮ್ಯಾಗಿಂದ ನಮ್ಗಿನ್ನ ಬಿಡುಗಡೆ ಆಗಿಲ್ಲ.
ಹ್ಞೂ ಹ್ಞೂ.
ಈಗ ನೀವು ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಮನವಿ ಮಾಡಕ್ಕೆ ಇದು ಮಾಡ್ತೀರಿ?
ಹಾಂ ಹೋರಿ.
ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಿ ಈಗ?
ನಾವು ಸರ್ಕಾರಕ್ಕೆ ನಮ್ಮ ದುಡ್ಡು ಸೌಲಭ್ಯ ಮಾಡಿ ಅಂತ ಹೇಳ್ತೇವೆ ರೀ.
ಹ್ಞೂ.
ಸತ್ ಕುರು ಮಳ್ಯಾಗ ಚಳಿಯಾಗ ಬಿದ್ದು ನಾವು ನಾಶ ಆಕ್ಕೇವಿ. ಅಲ್ಲಿಂತ್ರ ನಮ್ಗೆ ಭೂಮಿ ಸತ್ತಿರ್ತ ಅಂತ ತೊಗೊಂಬಂದು ಇಲ್ಲಿ ಫೋಟೋ ಹೊಡಿತೀವಿ. ಅದನ್ನ ನಾವು ಸೌಲಭ್ಯ ಮಾಡಿಕೊಡ್ರಿ ಅಂತ ಕೇಳ್ಕೊಂತೀವಿ ರೀ.
ಯಾವ ಊರಮ್ಮ ನಿಮ್ಮದು?
ನಮ್ದು ನವಲಗುಂದ ರೀ.
ಏನು ಹೆಸರು ರೀ?
ನಮ್ಮ ಹೆಸರು ದುರ್ಗವ್ರಿ.
ಹ್ಞೂ.
ಹ್ಞೂ.
ಯಾವ ಸಂಘ ರೀ?
ಬೀರ್ಲಿಂಗೇಶ್ವರ.
ಹಾಂ.
ಏನೇನು ಅನುಕೂಲ ಆಗೈತೆ ನಿಮ್ಗೆ ಅಮ್ಮ ಇದರಿಂದ?
ನಮ್ಗೆ ಕುರಿ ತಗೊಳಕ್ ಸಹಾಯ ಮಾಡ್ಯಾರ್ರಿ ಅಧ್ಯಕ್ಷರು ರೀ.
ಹಾಂ ರೀ. ಹಾಂ, ಮತ್ತೆ ಇನ್ನೂ ಏನೇನು ಅನುಕೂಲ ಆಗ್ಬೇಕಾಗೈತೆ?
ಇನ್ನೇ ಅನುಕೂಲ ಅಂದ್ರೆ ನಮ್ಗೆ ಒಟ್ಟು ಇನ್ನೊಟ್ಟು ಸಾಲ ಬೇಕಾಗಿತ್ತು ರೀ. ಸಾಲ ಅದು ತೊಗೊಳಕ್ ರೀ ಅನುಕೂಲ ಮಾಡಂತ ಹೇಳಾಕುಂತೀವಿ ರೀ. ಕೊಡ್ಸ್ಯಾರ ಈಗ, ಇನ್ನೂ ಒಟ್ಟು ಕೊಡ್ಸ ಅಂತ ಹೇಳಾಕುಂತೀವಿ ರೀ. ಸತ್ತಿದ್ದು ಅವು ಏನು ಸಾಲ ಬಂದಿಲ್ಲ ರೀ, ಕೊಡ್ಸಿಲ್ಲ ರೀ ಅವ್ರು, ಏನೂ ಬಂದಿಲ್ಲ ರೀ. ಅವ್ನ ಒಟ್ಟು ಸಹಾಯ ಮಾಡ್ರಿ ಅಂತ ಹೇಳಾಕುಂತೀವಿ ರೀ. ಔಷಧದ್ದು ಒಟ್ಟು ಸರ್ಕಾರಲಿದ್ದ ಇದನ್ನ ಮಾಡಂತ ಹೇಳಾಕುಂತೀವಿ ರೀ.
ಮತ್ತು ಸಂಘದಿಂದ ಏನೇನು ಕೇಳ್ತೀರಿ?
ಸಂಘದಿಂದ ಕುರಿಗೆ ಒಟ್ಟು ಸಾಲ ಕೊಟ್ಟು ತೊಗೊಳಕ ಸಹಾಯ ಕೇಳ್ತೀವಿ ರೀ.
ನಾವು ಮತ್ತೆ ಇನ್ನೊಂದಿಷ್ಟು ಹೆಚ್ಚವಳಿ ಮಾಡ್ತೀವಿ ರೀ.
ಹ್ಞೂ ರೀ.
ಇನ್ನೊಂದಿಷ್ಟು ಹೆಚ್ಚವಳಿ ಆಕ್ಕವು. ಇನ್ನೊಂದು ಸಾಲ ನಮಗೆ ಕೊಟ್ರೆ ಅದ್ರಲ್ಲಿದ್ದ ನಾವು ಇನ್ನೊಂದು ಸ್ವಲ್ಪ ತೊಗೊಂಡು ಹೆಚ್ಚವಳಿ ಮಾಡ್ಕೊತೀವಿ ರೀ.
ಮಾಡ್ಕೊಡ್ತಾರ ಅನ್ನೋ ಭರವಸೆ ಐತಿ ನಮ್ಗೆ, ಮಾಡಿಕೊಡ್ತಾರೆ.
ಹ್ಞೂ.
ಮಾಡಿಕೊಡ್ರಿ ಒಟ್ಟು ಅಂತ ಇದು ಕೇಳ್ಕೊಳತ್ತೀವಿ ರೀ ನಾವು.
ಹ್ಞೂ.
ದೊಲ್ಲಪ್ಪ ಬರುವ ಬೇಡಿ ನಮ್ಮ ಹೆಸರು, ನಾವು ಉಪಾಧ್ಯಕ್ಷರು ಮಾತಾಡೋದು. ನಮ್ಗೆ ಏನಿರ್ತಂದ್ರೆ ಸೌಲಭ್ಯ ಈಗ ಎಲ್ಲ ಬಂದತ್ತಿರ್ಲಿಲ್ಲ, ಆದ್ರೆ ಔಷಧಿ ಕೊರತೆ ಭಾಳ ಆಗೈತೆ ನಮ್ಗೆ. ಕುರಿಗಾರ ಬಂದು ಗಂಟು ಬೀಳ್ತಾರೆ ನಮ್ಮ ಔಷಧಿ ಔಷಧಿ ಕೊಟ್ಟಿಲ್ಲ, ಔಷಧಿ ಕೊಟ್ಟಿಲ್ಲ ಅಂತ. ನಮ್ಮ ಕುರಿಗಾರಿಗೆ ಮೇನ್ ರೀ ಔಷಧಿ, ಮತ್ತೇನಿಲ್ಲ. ಆಮ್ಯಾಗ ಲೋನಿಂದ ಕೊಟ್ಟೆ ಕೊಟ್ಟಿಲ್ಲ ಅನ್ನಂಗಿಲ್ಲ, ಔಷಧಿ ಮೇನ್ ರೀ ನಮ್ಗೆ. ಔಷಧಿ ಜಾಸ್ತಿ ಮಾಡ್ಕೊಂಡ್ರೆ ಈ ಕುರಿಗಾರ ನೋವು ತಾಲೂಕು ಭಾಳ ಮಂದಿ ಐತ್ರಿ. ಅವ್ರಿಗೆ ನೀವು ಎಷ್ಟು ಇಟ್ಟು ಕೊಟ್ಟಂದ್ರೆ ಯಾರಿಗಾದ್ರು ಕೊಡ್ಬೇಕು ನಾವು? ಹಾಂ, ನಮ್ಗೆ ಬಂದು ಅಗಲೆಲ್ಲಿ ಕೇಳ್ತಾರೆ. ನೀವು ಆದಷ್ಟು ಜಾಸ್ತಿ ಮಾಡ್ಬೇಕು ಅಂತ ಬೇಡ್ಕೊಂತೀವಿ.
ಈಗ ನೀವು ಔಷಧದ ಏನು ಸಮಸ್ಯೆ ಐತಿಲ್ರಿ, ಈಗ ಇಲಾಖೆಗೆ ನೀವು ಮಾಹಿತಿ ತಿಳಿಸಿರೇನ್ರಿ ಡಾಕ್ಟರ್?
ಮಾಹಿತಿ ತಿಳಿಸೋರಿ, ಮಾಹಿತಿ ತಿಳಿಸೋರಿ.
ಹ್ಞೂ.
ಆಮ್ಯಾಗ ಒಂದು ಮನವಿ ಬರ್ದು ಕೊಟ್ಟೇವ್ರಿ ನಾವು. ಹಾಂ, ಮನವಿ ನಾವು ಕಳಿಸ್ತೀವಿ ಮುಂದೆ, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತಾರೆ.
ಏನಂದಾರ್ರಿ?
ಆದಷ್ಟು ನೀವು ಪ್ರಯತ್ನ ತೊಗೋಬೇಕು ನಮ್ಮದು.
ನಿಮ್ಗೆ ಯಾವ್ಯಾವ ಔಷಧ ಕೊರತೆ ಐತಿ?